Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಜೈ ಬೋಲೋ ಭಾರತ್ ಮಾತಾ ಕೋ ಜೈ, ಜೈ ಕರ್ನಾಟಕ. ಇಂದು ಒಂದು ವಿಶೇಷ ಸಭೆ ನಮ್ಮ ಸ್ನೇಹಿತರಲ್ಲೆಲ್ಲ, ನಮ್ಮ ಸ್ನೇಹಿತರಾದ ಕಿಸಾನ್ ಕೇತ್ ಪ್ರಧಾನ ಕಾರ್ಯದರ್ಶಿಯಾದ ಸುಭಾಷ್ ಗೌಡ್ರವರು, SC ST ವಿಭಾಗದ ಮಾರಪ್ಪನವರು, ಕೃಷ್ಣ ಶಂಕರ್ ರೆಡ್ಡಿ ಅವರು, ಅಶೋಕ್ ಅವರು ಎಲ್ಲ ಸೇರಿ ಒಂದು ಡಿಸ್ಕಷನ್ ಮಾಡಿ ಟೀಚರ್ಸ್ನೆಲ್ಲ ಮಾತಾಡಿದ್ವಿ. ಅವರು ಎಲ್ಲ ಟೂರ್ನಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಕ್ಯಾಂಡಿಡೇಟು ಡಿಟಿ ಶ್ರೀನಿವಾಸ್ ಅವರಿಗೆ ನಮ್ಮ ಪೂರ್ಣ ಬೆಂಬಲ ಇದೆ. ಕಾಂಗ್ರೆಸ್ನಿಂದ ನಿಂತಿದ್ದಾರೆ. ಅವರು ಬಹಳ ಒಳ್ಳೆಯ ವ್ಯಕ್ತಿ. ಇಲ್ಲಿ ಅವರ ಮಾವ ಅವರು ಎ ಕೃಷ್ಣಪ್ಪ ಅವರು ಕೂಡ ಅವರ ಅಳಿಯ ಆಗಬೇಕು. ಅವರು ಕೂಡ ಇಲ್ಲ, ಒಡನಾಡಿ ಜಾಸ್ತಿ ಇತ್ತು. ಬಹಳ ನಿರಳ, ಸಾಧಾರಣ, ಎಲ್ಲರಿಗೂ ಎಟುಕುವಂಥ ಮನುಷ್ಯ. ಆದ್ದರಿಂದ ನೀವೆಲ್ಲ ಆತನಿಗೆ ಓಟುಗಳು ಹಾಕಿ ಸಹಕರಿಸಬೇಕು. ನಮ್ಮ ತಾಲೂಕಿಂದ ಹೆಚ್ಚಿನ ಮತಗಳನ್ನು ನಾವು ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಮುಖೇನ ತಿಳಿಸಿದ್ವಿ. ಮುಂದಿನ ವಾರ ನಮ್ಮ ಟೀಚರ್ಸ್ ಎಲ್ಲ ಸಭೆ ಸೇರ್ತಾ ಇದ್ವಿ. ಆದರೆ ಆ ದಿನ ನಮ್ಮ ಕ್ಯಾಂಡಿಡೇಟ್ನ ಕೂಡ ಕರೆಸ್ತಾ ಇದ್ದೀವಿ.